ಆಕ್ಷನ್
ಇಲ್ಲಿರೋರೆಲ್ಲ ಹೇಳ್ತಿರೋದು
ಮಾತಾಡ್ಕೊಂಡು ಹೋಗಿ ಸರ್
ಮ್ಯಾಮ್
ರೆಡಿ
ರೋಲಿಂಗ್
ಏ ಸಾರಿ ಸಾರಿ ಕಣ್ಣು ಕಾಣ್ತಿರೋ ಸಾಕ್ಷಿನೇ
ಹಾಗಾದ್ರೆ ಕಣ್ಣು ಮುಂದೆ ಇರೋ ಸಾಕ್ಷಿಗೆ ಬೆಲೆ ಇಲ್ವಾ
ಬೆಲೆ ಇಲ್ವಾ okay okay
Ready roll
rolling
action
ಇಲ್ಲಿರೋರೆಲ್ಲ ಹೇಳ್ತಿರೋದು
ಅತ್ತೆ ನಾನು ಪೋಸ್ಟ್ ಮಾಸ್ಟರ್ ಅಲ್ಲ ಪೊಲೀಸ್ ಆಫೀಸರ್ ನನ್ನ ಹೆಂಡತಿ ತೀರೋಗಿದ್ದಾಳೆ ಅಂತ ನನ್ನ ಹತ್ರ ಯಾರು ಕಂಪ್ಲೇಂಟ್ ಕೊಡಕ್ ಬಂದ್ರೆ ನಾನು ಮೊದಲು ಅವ್ರನ್ನೇ ಅರೆಸ್ಟ್ ಮಾಡ್ತೀನಿ
ಹ್ಮ್ ಹ್ಮ್, ಹ್ಮ್. ವಿಚಾರಣೆ ಅರೆಸ್ಟ್ ಮಾಡೋಕ್ಕಾಗಲ್ಲ ಕಂಪ್ಲೇಂಟ್ ಕೊಡೋಕೆ ಬಂದವರು ಅರೆಸ್ಟ್ ಮಾಡೋದು
ವಿಚಾರಿಸ್ತೀನಿ
ಮೊದಲು ವಿಚಾರಣೆ ಮಾಡ್ತೀನಿ
ವಿಚಾರಣೆ ಮಾಡ್ತೀವಿ
ತೀರೋಗಿದೆ ಬೇಡ ಕೊಲೆ ಆಗಿದೆ ಅಂತ ನಮ್ಮ ಹತ್ರ
ಅಲ್ಲ
ಹಾ
ಯಾರಾದ್ರೂ ಕಂಪ್ಲೇಂಟ್ ಕೊಡೋಕ್ ಬಂದ್ರೆ ಮೊದಲು ಕಂಪ್ಲೇಂಟ್ ಕೊಡೋರು ವಿಚಾರಣೆ ಮಾಡ್ತೀವಿ
ಎಲ್ಲ ಹುಡುಗ ಬರಲೇ ಇಲ್ಲ
ಓ ಸಾರಿ
ಆಮೇಲೆ ಹೆಂಡತಿನೂ ಅಂತನೂ ತಗೋಬಾರ್ದು
ಹ್ಞೂ
ಹಾ ಹಾ
ಒಂದು ಕೊಲೆ ಆಗಿದೆ ಅಂತ ಯಾರೇ ಕಂಪ್ಲೇಂಟ್ ಕೊಡೋಕೆ ಬಂದ್ರು ಕಂಪ್ಲೇಂಟ್ ಕೊಡೋರ್ನೇ ವಿಚಾರಣೆ ಮಾಡಿ ಹೆಂಡತಿ ಗಂಡ ಅವೆಲ್ಲ ಬೇಡ ಬೇಡ
ನೋಡ್ಕೊಂಡು ಗುರು ಕ್ಯಾಮ್ರಾಮ್ಯಾನು
ಹಾ.
ಹ್ಞೂ
ಹೆಂಡತಿರು ಗಂಡಂದ್ರೆ ಸಾಯಿಸಿಲ್ವಾ
ಹ್ಮ್
ರೆಡಿ ರೋಲ್
ಹ್ಞೂ
ಯಾರಾದ್ರೂ ಒಂದು ಕೊಲೆ ಆಗಿದೆ ಅಂತ ಕಂಪ್ಲೇಂಟ್ ಕೊಡೋಕೆ ಬಂದ್ರೆ ಕಂಪ್ಲೇಂಟ್ ಕೊಡೋರ್ನೇ ಫಸ್ಟ್ ನಾನು ವಿಚಾರಣೆ ಮಾಡ್ತೀನಿ ಅದು ಜನರಲೈಸ್ ಮಾಡಬೇಕು ಹೆಂಡತಿ ಅಂತ ಹೇಳ್ಬಾರ್ದು ನೋಡಿ
ಹೇಳಿ ರೋಲಿಂಗ್
ರೆಡಿ ರೋಲ್ ಆಕ್ಷನ್
ಇಲ್ಲಿರೋರೆಲ್ಲ ಹೇಳ್ತಿರೋದು
ಅತ್ತೆ ನಾನು ಪೋಸ್ಟ್ ಮಾಸ್ಟರ್ ಅಲ್ಲ ಪೊಲೀಸ್ ಆಫೀಸರ್ ಯಾವುದೋ ಕೊಲೆ ಆಗಿದೆ ಅಂತ ನನಗೆ ಯಾರು ಕಂಪ್ಲೇಂಟ್ ಕೊಡಕ್ ಬಂದ್ರೆ ನಾನು ಮೊದಲು ಕಂಪ್ಲೇಂಟ್ ಕೊಡೋರ್ನ ವಿಚಾರಿಸೋದು ಭೂಮಿ ಒಳ್ಳೆಯವಳು ಅನ್ನೋ ಕಾರಣಕ್ಕೆ ನಾನು ರೆಡಿ
ಅಲ್ಲಿಂದ ತಗೊಳ್ಳಿ ಸರ್ ಅಲ್ಲಿಂದ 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 ಹಾ.
ಸಾಕು ತಗೊಂಡು
ಹ್ಞೂ
So right left sure sir.
ಹ್ಞೂ ಹ್ಞೂ
ಭೂಮಿನ ಮದುವೆ ಆಗಿದ್ದೀನಿ ಅನ್ನೋ ಕಾರಣಕ್ಕೆ ಅವಳು ಒಳ್ಳೆಯವಳು ಅಂತ ಹೇಳ್ತಿಲ್ಲ ಆದ್ರೆ ಅವಳು ಒಳ್ಳೆಯವಳು ಅಂತ ಗೊತ್ತಾದ್ಮೇಲೆ ನಾನು ಅವಳನ್ನ ಮದುವೆ ಆಗಿಲ್ಲ ವರ ಕೊಡೋ ದೇವರೇ ಶಾಪ ಕೊಡ್ತಾನೆ ಅಂದ್ರೆ ನಂಬ್ತೀನಿ ಆದ್ರೆ ನನ್ನ ಹೆಂಡತಿ ಭೂಮಿ ಒಬ್ಳಿಗೆ ಹರ್ಟ್ ಮಾಡ್ತಾಳೆ ಅಂದ್ರೆ ಈ ತರ ಹೊಡಿತಾಳೆ ಅಂದ್ರೆ ಅದನ್ನ ಡೆಫಿನೆಟ್ಲಿ ನಂಬಲ್ಲ
ಅಂದ್ರೆ ಕಣ್ಣು ಮುಂದೆ ಇರೋ ಸಾಕ್ಷಿಗೆ ಬೆಲೆನೇ ಇಲ್ವಾ
ಓಕೆ ಈಗ ನಿಮ್ದಾಗಿದೆ ಸರ್ ಮಾತು ಆ, ನಿರಂಜನ್ ಸರ್ ಹೇಳಿದ್ದೀರಾ ಅಕಸ್ಮಾತ್ ಅವಳು ತಪ್ಪಿದ್ರಲ್ಲಿ ಇಲ್ಲ ಅನ್ನೋದನ್ನ ನಾನು ಪ್ರೂವ್ ಮಾಡಿದ್ರೆ ಇಷ್ಟು ಡ್ರಾಮಾನ ಕ್ರಿಯೇಟ್ ಮಾಡಿರೋದು ಅಂಜನಾ ಅಂತ ಅವಳನ್ನ ಮ- ಮನೆ ಬಿಟ್ಟು ಕಳಿಸ್ತೀರಾ ಅನ್ನೋದಾಗಿದೆ ಓಕೆ ಈಗ ಅದು ಆ ಮಾತು ಕ್ಯೂ ಕೊಡಿ ಸರ್ ಮನೆ ಬಿಟ್ಟು ಕಳಿಸ್ತೀರಾ ರಿಯಾಕ್ಷನ್ ರೆಡಿ ರೋಲ್
ಹ್ಮ್
ಸೌಂಡ್ ಅಣ್ಣ.
ಮೇಡಮ್ ಇವಾಗ ಎದ್ದೊಳ್ಬೇಡಿ ನೆಕ್ಸ್ಟ್ ಎದ್ದೊಳ್ಳಿ
ಎಸ್
ಹ್ಞೂ
ರೆಡಿ ರೆಡಿ ನಾಗು
ಹ್ಞೂ
ಹ್ಞೂ
frame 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 ready take cue ಕೊಡ್ತೀರಾ sir roll cue cue
ಅವನ್ ಡೈಲಾಗ ನಿರಂಜನ್ದು
Ajit sir ಚೂರು ರೈಟ್.
ಕೊಡ್ತಾರೆ ಸರ್
ಹ್ಞೂ
ಯಾರು
ನಿರಂಜನ್ ಸರ್ ಕ್ಯೂ ಕೊಡ್ತಾರೆ ನಿಮ್ದೇನು ಇಲ್ಲ ಅಂಜನಾ ಅಂತ ಅವಳು.
ನಂದೇನು ಡೈಲಾಗು ಇಲ್ವಾ ಓಕೆ
ನಮ್ಮ ಮನೆ ಬಿಟ್ಟು ಕಳಿಸ್ತೀರಾ ಅವಳು ನಮ್ಮ ಮನೆ ಬಿಟ್ಟು ಕಳಿಸ್ತೀರಾ
ಹ್ಞೂ
ಎಲ್ಲ ಬ್ಲ್ಯಾಂಕ್ ಆಗ್ಲಿ
ಇಲ್ಲ ನೋಡ್ತಾ ಇದ್ದಾರೆ ಏನ್ ಹೇಳೋದು ಅಂತ ಗೊತ್ತಿಲ್ಲ ಎಲ್ಲರೂ ಎಲ್ಲರೂ ಒಂಥರ Blank ಅಲ್ಲಿ ಇದ್ದೀರಾ
ಎಲ್ಲಾನು ಒಂದ್ಸಲ ಹಾಂ ready.
Ajit sir to right.
Ready ready roll
Rolling
action
ಅಂಜನನ್ನ ಮನೆ ಬಿಟ್ಟು ಕಳಿಸ್ತೀರಾ
ಫಸ್ಟ್ ಅಜಿತ್ ನೋಡಮ್ಮ ರೆಡಿ ರೋಲ್ ಶಾಕಲ್ಲಿ ನೋಡ್ಬೇಕು ಏನು ಹೇಳ್ತೀಯ ಆಕ್ಷನ್
ಹ್ಞೂ
ಅಂಜನನ್ನ ಮನೆ ಬಿಟ್ಟು ಕಳಿಸ್ತೀರಾ
ಹ್ಞೂ
ಇಲ್ಲಿ ನೋಡಿ ಇವ್ರನ್ನ ಓಕೆ ಸರ್ ಲುಕ್ ನೋಡೋದು ಬೇಡ ಸರ್ ಹಾಗೆ ಇನ್ನೊಂದ್ಸಲ ಹಂಗೆ ಬ್ಲ್ಯಾಂಕ್ ಆಗಿ ನೋಡ್ತಾ ಇರಿ ಸರ್ ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ
ಹೇಳಿದ್ದು ಹೇಳಿದ್ದು. ಹೇಳಿದ್ದು ನಾನು
ಹೌದಾ ಓಕೆ
ನೀನಮ್ಮ ಇಲ್ಲಿಂದ ಇಲ್ಲಿ ನೋಡ್ತೀಯಾ ಇವನೇ ಹೂಮಿ ಅಂದ್ಬಿಟ್ರೇನಪ್ಪ ಮಾಡೋದು ಅನ್ನೋ ಥರ ರೆಡಿ ರೋಲ್
ರೆಡಿ.
ರೋಲಿಂಗ್.
ಆಕ್ಷನ್
ಅಂಜನನ್ನ ಮನೆ ಬಿಟ್ಟು ಕಳಿಸ್ತೀರಾ?
ಓಕೆ.